Hello guys, welcome back to my channel. ದೇವ್ರನ್ನ ಊರೊಂದು ರೌಂಡ್ ಕರ್ಕೊಬಂದು. Hi, hello guys, welcome back to my channel. ನಾನು ನಿಮ್ಮ ಒಂದೊಂಡಲ್ಲಿ Harish Andy ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಮಾಡ್ತಾ ಇದ್ದೀನಿ ಅಂದರೆ, ನಾನು ನಮ್ಮ ಕೂಳೆನ ತೊಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಏನಕ್ಕಪ್ಪ ಹೋಗ್ತಾ ಇದ್ದೀನಿ, ಊರು ಯಾವ ವಿಷಯಕ್ಕೆ ಹೋಗ್ತಾ ಇದ್ದೀನಿ, ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೋಯ್ತಾ ಹೋಯ್ತಾ ಹೇಳ್ತೀನಿ ನಿಮಗೆ. ಸೊ ವ್ಲಾಗಿಂಗ್ ಸೆಟಪ್ ಏನೂ ತಂದಿಲ್ಲ, ಜಸ್ಟ್ ನಾರ್ಮಲಾಗಿ ಡೈರೆಕ್ಟಾಗಿ ನಿಮ್ಮ ಊರಿಗೆ ಹೋಗಿನೇ ಸಿಗ್ತೀನಿ. ಸೊ ನಮ್ಮ ಕೆಂಪಿನ ಇಲ್ಲಿ ನಿಲ್ಸಿದ್ದೀನಿ. ನಾನು ಯಾವಾಗಲೂ ನಮ್ಮ ಅಣ್ಣವ್ರ ಮನೆ ಹತ್ರನೇ ಗಾಡಿ ನಿಲ್ಸೋದು ನನ್ನ ಕೂಳೆನ. ಸೊ ಇವಾಗ ಅದನ್ನ ಗಾಡಿನ ತೊಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಬರ್ರಿ ಹೋಗೋಣ, ನಿಮ್ಗೆ ಡೈರೆಕ್ಟಾಗಿ ಊರಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಗಾಯ್ಸ್, ನಂದು ಎಕ್ಸ್ಪಲ್ಸು ಫುಲ್ಲು ಕೊಳೆ ಆಗ್ಬಿಟ್ಟೈತೆ ಗಾಯ್ಸ್. ಬಂದಾಗೆಲ್ಲ ಬರೀ ಒರ್ಸೋದು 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 ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ಯಾಕಂದರೆ ನಾನು ಯಾವಾಗಲೂ ನಮ್ಮ ಅಣ್ಣನ ಗಾಡಿನ, ನನ್ನ ಗಾಡಿನ ಯಾವಾಗಲೂ ನನ್ನ ಅಣ್ಣವ್ರ ಮನೆ ಹತ್ರ ನಿಲ್ಲಿಸೋದು. ಸೊ ಇಲ್ಲಿ ಅಪಾರ್ಟ್ಮೆಂಟು ಸುತ್ತಮುತ್ತ ಯಾವುದೂ ಮನೆ ಇಲ್ಲ, ಫುಲ್ಲು ಕೊಳೆ ಧೂಳು ಬಂದು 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 ನೋಡಿ ಯಾವ ಯಾವ ರೇಂಜಿಗೆ ಧೂಳೆಲ್ಲ ಇಲ್ಲಿ ತುಂಬ್ಕೊಂಡಿದ್ದು ನೋಡಿರಿ. ಸೊ ಎಲ್ಲನೂ ಕ್ಲೀನಾಗಿ ಒರೆಸಿ ತೊಗೊಂಡು ಹೋಗ್ಬೇಕು ಇವಾಗ. ಸೊ ನಿಮಗೆ ಡೈರೆಕ್ಟಾಗಿ ಊರಿಗೆ ಹೋಗಿ ಸಿಗ್ತೀನಿ, ಬನ್ನಿ ಫೋನ್. ಹಾಯ್ ಗಾಯ್ಸ್, ಊರಿಗೆ ಬಂದು ರೀಚ್ ಆಗಿದ್ದೀನಿ. ಬಾರ ಯಾಕೋ ಎದ್ರ ಊರಿಗೆ ಬಂದು ರೀಚ್ ಆಗಿದ್ದೀನಿ. ಊರಿಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ಮೆರವಣಿಗೆ ಎಲ್ಲ ಆಗೋಗಿತ್ತು. ಸೊ ಇನ್ನೇನಿದ್ರು ಪೆಂಡಿಂಗು ಕೊಂಡ ಮಾತ್ರ, ಇದೇ ದೇವಸ್ಥಾನ ಹತ್ರ ಕೊಂಡ ಮಾಡೋದು. ಸೊ ಅಟ್ಲೀಸ್ಟು ಮೆರವಣಿಗೆ ತೋರ್ಸೋಕ್ಕಾಗಿಲ್ಲ, ಕೊಂಡನಾದ್ರು ತೋರ್ಸೋಣ ಬನ್ನಿ.
ಗಾಯ್ಸ್ ನೋಡಿ, ಹಸ್ಗಳೆಲ್ಲ ರೆಸ್ಟ್ ತಗೋತಾವೆ.
ಗಾಯ್ಸ್, ನಮ್ಮೂರಲ್ಲಿ ಹಬ್ಬ ಮಾಡ್ತಾ ಇದೀವಿ. ನಮ್ಮೂರಲ್ಲಿ ಹಬ್ಬ ಮಾಡ್ತಾ ಇದೀವಿ. ಯಾಕ್ ಮಾಡಕ್ ನಮ್ಮ ಹರೀಶ್ ಬಂದವ್ನೆ. ಕುಡಿಯಕ್ಕೆ ಎಲ್ಲರೂ ಬಂದವ್ರೆ. ನೀವೇ ನೋಡಿ.
ನೋಡಿ ನೋಡಿ, ಫುಲ್ಲು
ಫುಲ್ಲು ನಮ್ಮ ಚಿಯರ್ ಗರ್ಲ್ಸು RCB ಗೆದ್ದಿಲ್ಲ. ಆ ಖುಷಿಗೆ ಚಿಯರ್ ಗರ್ಲ್ಸು RCB ಗೆದ್ದಿದ್ದು ಖುಷಿಗೆ ಚಿಯರ್ ಗರ್ಲ್ಸ್ ಬಂದವ್ರೆ.
ಎಲ್ಲ ನೋಡ್ಬಿಟ್ಟು ಕಣ್ ತುಂಬ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ.
ಇವನು MI fans ಬೇಕು ಅಂತಾನೆ ಬಂದವ್ನೆ. ಇನ್ನೊಂದು 2 ನಿಮಿಷ ಇರಿ, ಹೊಡ್ಕಳ್ಸು ಅವನಿಗೆ. ಅಣ್ಣ, ಅಲ್ಲಿ ಕುಡಿಯಕ್ಕೆ ಚಾನ್ಸ್ ಸಿಕ್ಕಿಲ್ಲ, ಇಲ್ಲೇ ಕುಡಿತೀನಿ.
ಎಲ್ಲರೂ ಕುಣೀರೋ ಲೋ, ನೀವು ಜಾಯ್ನ್ ಆಗ್ರೋ.
ನೋಡಿ ಫ್ರೆಂಡ್ಸ್, MI fans ನೋಡಿ.
ಗಾಯ್ಸ್ ನೋಡಿ, ಫುಲ್ಲು ಕೊಂಡ ರೆಡಿ ಮಾಡ್ತಾವ್ರೆ, ಸೌದೆ ಜೋಡಿಸ್ಬಿಟ್ಟು. ಎಷ್ಟು ಕಣ ಕೊಂಡ?
Morning 7 o'clock. Please come to my village.
Guys, ಇಷ್ಟೊತ್ತನಕ ದೇವ್ರು ಕಾಯ್ಕೊ ಕುತ್ಕೊಂಡು ಇವಾಗ ಕೊನೆಗೂ ದೇವ್ರು ಬಂದೈತೆ. ಬರೀ ನೋಡೋಣ ಹೋಗ್ಬಿಟ್ಟು. ದೇವ್ರು ಬಂದೈತೆ ನೋಡಿ.
ತಪ್ಪು ಮಾಡಿದ್ರೆ ನೀನ್ ದಾರಿ ತೋರಿಸ್ಬೇಕು. ಇವಾಗ ಏನ್ ಮಾಡ್ಬೇಕು ಅಂತ ಇರ್ರಿ, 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 ಇರ್ರಿ. ಹೇಳವ, ನಿನ್ಗೆ ಏನಾರ ತಪ್ಪು ಮಾಡಿದ್ರೆ ಅದನ್ನ ಮುಂದಕ್ಕೆ ಹಿಂಗ್ ನಡ್ಕೊಳ್ರಪ್ಪ ಅಂತ ಹೇಳ್ಕೊಡವ, ಹೇಳವ.
ಕೊಡವ, ಅಪ್ಪಣೆ ಕೊಡು, ಮುಂದಕ್ಕೆ ದಾರಿ ಹೋಗ್ಬೇಕು, ಟೈಮ್ ಆಯ್ತಾ ಬಂದದ. ನಾವ್ ಏನ್ ಮಾಡ್ಬೇಕು ಮುಂದಕ್ಕೆ? ಆ ದಾರಿ ತೋರ್ಸು, ತೋರ್ಸ್ಬೇಕು ನೀನು. ಈಗ ನಿನ್ ಕಾರ್ಯಕ್ಕೆ ಏನ್ ಮಾಡ್ಬೇಕು ಇವಾಗ ನಾವು ತೋರ್ಸ್ಕೊಡು ದಾರಿನ. ನಮ್ಗೆ ಅರ್ಥ ಆಯ್ತಾ ಇಲ್ಲ, ಅದ್ ನೋಡ್ದೆ ಹೇಳ್ಕೊಡವ. ಗ್ರಾಮದಲ್ಲಿ ಏನ್ ತಪ್ಪಾಗದೆ ಅನ್ನೋದು ಹೇಳ್ಕೊಡವ.
ನನ್ನ ತಂಗಿಗೆ ನೀವು ಹೀಯಾಳ್ಸಿ ಹೀಯಾಳ್ಸಿ
ಹಾ, ಇರಿ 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 ಇರಿ. ಹಾ.
ಹೀಯಾಳ್ಸಿ ಎಲ್ಲ ಆಸೆ ತೋರಿಸಿ ಕೊನೆಯಲ್ಲಿ ಏನೇನೋ ಮಾಡಿ ಏನೇನೋ ನಾನೆಲ್ಲ ದಾರಿಗೆ ತಂದಿದ್ದೀನಿ.
ಹಾ. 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 ಹಾ.
ಯಾವುದೇ ರೀತಿಯಲ್ಲಿ ತಪ್ಪು ಮಾಡಕ್ಕೆ ಹೋಗ್ಬೇಡಿ.
ಹಾ, ನಡ್ಕೊಳಲ್ಲ ಕಣವ. ಹಾ, ಈ ತಪ್ಪು ನಡ್ಕೊಳಲ್ಲ ಕಣವ. ನೀನು ವರ್ಷ ವರ್ಷಕ್ಕೂ ಕೇಳಿದ್ರು ನಾವೇನೋ ವರ್ಷ ಬಿಟ್ಟು ವರ್ಷ ಮಾಡುವ ಅಂತ ಮಾತಾಡ್ತಾವ್ರ. ಗ್ರಾಮದಲ್ಲಿ ಎಲ್ಲಾ ಮಕ್ಳಿಗೂ ನೀನ್ ಜ್ಞಾನ ಕೊಟ್ಟಿ ಮಾಡಿಸ್ಕೊಡಲಿ.
ಹಾಯ್ ಗಾಯ್ಸ್, ನೈಟು 2 ಗಂಟೆಗೆ ಕೊಂಡ ಬೆಂಕಿ ಹಚ್ಚಿದ ತಕ್ಷಣ ಬಂದ್ಬಿಟ್ಟ, ಬಂದು ಮನಿಕೌಟ. ಇವಾಗ ಟೈಮ್ ಬಂದು 6:30 ಆಯ್ತು, ಇನ್ನೂ ಸೌದೆ ಬೇಲಿಲ್ವಂತೆ. ಸೊ ನೋಡಕ್ಕೆ ಹೋಯ್ತಾ ಇದೀವಿ ಇವಾಗ, ಬರೀ ಹೋಗೋಣ. ಗಾಯ್ಸ್, ಕೊಂಡ ಆಲ್ಮೋಸ್ಟ್ ಅಲ್ಲಿ ಬೆಂದೈತೆ. ಸೊ ದೇವ್ರ ಐತಲ್ಲ, ದೇವ್ರನ್ನ ಊರೊಂದು ರೌಂಡ್ ಕರ್ಕೊಬಂದು ಅದಾದ್ಮೇಲೆ ಕೊಂಡನ ಶುರು ಮಾಡ್ತಾರೆ. ಸೊ ಒಂದ್ ರೌಂಡ್ ಹೋಗಿ ಬರ್ಲಿ, ಅಲ್ಲಿವರೆಗೂ ಇಲ್ಲೇ ವೆಯ್ಟ್ ಮಾಡೋಣ.
ಗೈಸ್, ನೋಡಿದ್ರಲ್ಲ ಕೊಂಡನ? ಕೊಂಡ ಫುಲ್ ಆಗಿಲ್ಲ ಕರೆಕ್ಟಾಗಿ. ದೇವರು ಸಡನ್ ಆಗಿ ಮಧ್ಯದಲ್ಲೇ ಬಿದ್ದೋಯ್ತು. ಸೊ ಇವಾಗ ಕೊಂಡ ಎಲ್ಲ ಫುಲ್ಲು ಮುಗೀತು, ಎಲ್ಲ ಭಿನ್ನ ಆಗೈತೆ ಭಿನ್ನ ಆಗೈತೆ ಅಂತ ಹೇಳ್ತಾವ್ರೆ. ಸೊ ಈಗ ನೆಕ್ಸ್ಟು ಕುರಿ ಕುಯ್ಯೋ ಪ್ರೋಗ್ರಾಮು. ಕುರಿ ಕುಯ್ಯೋ ಪ್ರೋಗ್ರಾಮ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಅಲ್ಲಿವರೆಗೂ, ನೆಕ್ಸ್ಟ್ ವೀಡಿಯೋವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.